ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಮುಂದುವರೆದ ಹರೀಶನ ಕತೆ. ತನ್ನ ತಮ್ಮನ ಹೆಂಡತಿ ಮಾಡಿದ ಕೆಲಸದಿಂದ ಸೋತು ಬೇಜಾರಾಗಿದ್ದ ಹರೀಶನಿಗೆ ಮತ್ತೊಂದು ಆಘಾತ, ನೋವನ್ನು ದೇವರು ಸಿದ್ಧ ಮಾಡಿದ್ದ. ತನ್ನ ಹೆಂಡತಿಗೆ ಎದೆ ನೋವು ಕಾಣಿಸುತ್ತದೆ. ಪ್ರೀತಿಸಿದ ಜೀವಕ್ಕೆ ಏನಾದರೂ ಆದರೆ ಎಷ್ಟು ಕಷ್ಟ ಆಗುತ್ತದೆ ಎಂಬುದು ಪ್ರೀತಿ ಮಾಡಿದವರಿಗೆ ಚೆನ್ನಾಗಿ ತಿಳಿದಿರುತ್ತದೆ. ತನ್ನ ಹೆಂಡತಿಯನ್ನು ಮಂಗಳೂರಿಗೆ ಕರೆದುಕೊಂಡು ಹೋಗುತ್ತಾನೆ. ಮಿಡಲ್ ಕ್ಲಾಸ್ ಜನರಿಗೆ ಲಕ್ಷ ಲಕ್ಷ ಹಣ ಹೊಂದಿಸುವುದು, ಅದರಲ್ಲೂ ಮಧ್ಯಮದ ವರ್ಗದ ಜನರಿಗೆ ತುಂಬಾ ಕಷ್ಟ. ಅದರಲ್ಲಿ ಹರೀಶ ಎದೆಗುಂದದೆ ಆಸ್ಪತ್ರೆಯ ಎಲ್ಲ ಖರ್ಚು ವೆಚ್ಚಗಳನ್ನೆಲ್ಲ ಕಟ್ಟುತ್ತಾನೆ. ಹೆಂಡತಿಯು ಹುಷಾರಾದ ಮೇಲೆ ಮನೆಗೆ ಕರೆದುಕೊಂಡು ಬರುತ್ತಾನೆ. ಮನೆಯಲ್ಲಿ ತನ್ನ ಮಗಳನ್ನು ನೋಡಿಕೊಳ್ಳಲು ಸದಾ ಜೊತೆಯಲ್ಲಿ ಒಬ್ಬರು ಇರಲೇಬೇಕಾದ ಪರಿಸ್ಥಿತಿ. ಪಾಪ ಮಗಳು ಎದ್ದು ಓಡಾಡುವುದಿಲ್ಲ. ಪ್ರತಿಯೊಂದು ಕೆಲಸ ಕೂಡ ಮತ್ತೊಬ್ಬರ ಸಹಾಯದಿಂದಲೇ ಆಗಬೇಕಿತ್ತು. ಆದರೆ ಆ ಹುಡುಗಿಯು ನೋಡಲು ಅಂದವಾಗಿ ಮಾತನ್ನು ಚೆನ್ನಾಗಿ ಆಡುತ್ತಿತ್ತು. ಆಸ್ಪತ್ರೆಯಿಂದ ಮನೆಗೆ ಬಂದ ಮೇಲೆ ಹೆಂಡತಿ ಆರೋಗ್ಯವು ಸುಧಾರಿಸುತ್ತದೆ. ಹರೀಶನ ತಾಯಿಯು ತನ್ನ ಸೊಸೆ ಹಾಗೂ ಮೊಮ್ಮಗಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿರುತ್ತಾರೆ. ಅದಕ್ಕಾಗಿಯೇ ಕೆಲವು ವರ್ಷಗಳ ಕಾಲ ಹತ್ತಿರದವರ ಹಾಗೂ ಸಂಬಂಧಿಕರ ಸಮಾರಂಭಗಳಿಗೆ ಹೋಗಲು ಹರೀಶನ ತಾಯಿಗೆ ಸಾಧ್ಯವಾಗಿರಲಿಲ್ಲ. ಈ ಎಲ್ಲ ನೋವುಗಳಿದ್ದರೂ ಹರೀಶನ ತಾಯಿಯು ತನ್ನ ಸೊಸೆ ಮತ್ತು ಮೊಮ್ಮಗಳನ್ನು ಚೆನ್ನಾಗಿಯೇ ನೋಡಿಕೊಳ್ಳುತ್ತಿರುತ್ತಾರೆ. ಇವೆಲ್ಲದರ ಮಧ್ಯೆ ಜೀವನಕ್ಕೆ ದುಡಿಮೆ ಅನ್ನೋದು ಮುಖ್ಯ ಅಲ್ವಾ? ಎಲ್ಲ ಆಸ್ಪತ್ರೆಯ ಜಂಜಾಟದಲ್ಲಿ ಬಾದಾಮಿ ಹಾಲಿನ ವ್ಯಾಪಾರ ತಣ್ಣಗಾಗಿರುತ್ತದೆ. ಅಂದರೆ ಲಾಸಾಗಿ ತೊಂದರೆ ಆಗಿರ್ತದೆ, ನಷ್ಟವಾಗಿರುತ್ತದೆ. ಆದರೆ ಹರೀಶ ಕುಗ್ಗದೆ ಹತ್ತಾರು ಹಸುಗಳನ್ನು ತಂದು ಹೈನುಗಾರಿಕೆ ಮಾಡಲು ಶುರು ಮಾಡುತ್ತಾನೆ. ಸದ್ಯದ ಮಟ್ಟಿಗೆ ಜೀವನ ಸುಧಾರಿಸುತ್ತದೆ. ಕೆಲ ತಿಂಗಳುಗಳ ನಂತರ ಮತ್ತೆ ಒಂದು ಹೆಣ್ಣು ಮಗು ಜನಿಸುತ್ತದೆ. ಅವರ ಬಾಳಲ್ಲಿ ಮತ್ತೆ ಸಂತೋಷ ಅನ್ನುವುದು ದೇವರ ಕೃಪೆಯಿಂದ ಬರುತ್ತದೆ. ದೇವರ ಕೃಪೆಯಿಂದ ಮಗುವು ನೋಡಲು ಅಂದವಾಗಿ ಆರೋಗ್ಯವಾಗಿ ಇರುತ್ತದೆ. ಮೊದಲನೇ ಮಗುವಿನ ನೋವನ್ನು ಮರೆಯಲು ದೇವರೇ ಈ ಮಗುವನ್ನು ಕೊಟ್ಟಿರುತ್ತಾನೆ ಎನ್ನಬಹುದು. ಸ್ವಲ್ಪ ದಿನ ಯಾವುದೇ ಸಮಸ್ಯೆಗಳೂ ಇಲ್ಲದೆ ಹರೀಶನ ಜೀವನವು ನೆಮ್ಮದಿಯಾಗಿ ಸಾಗುತ್ತಿರುತ್ತದೆ. ಕತೆ ಮುಂದುವರಿಯುತ್ತದೆ. ಮುಂದೆ ದೇವರ ಆಟ ಏನು ಎಂಬುದನ್ನು ಯಾರು ಬಲ್ಲರು? ಮುಂದೆ ಹರೀಶನ ಕತೆ ಏನಾಗುತ್ತದೆ, ಹರೀಶನ ಜೀವನದಲ್ಲಿ ಏನೇನು ಅಡಕು ತೊಡಕುಗಳು ಬರುತ್ತವೆ, ಏನೆಲ್ಲ ನೋವುಗಳು ಬರುತ್ತವೆ, ಮತ್ತು ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ ಸ್ನೇಹಿತರೆ. ಕತೆ ಮುಂದುವರಿಯುತ್ತದೆ. ಧನ್ಯವಾದಗಳು. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.